ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತದಲ್ಲಿ ಮತ್ತೆ ಮೋದಿ ಸರ್ಕಾರ ಹಾಗೆ ನ್ಯಾಯಾಂಗದ ಶೀತಲ ಸಮರ ಮುಂದುವರಿತಾ ಇದೆ. ಸಂವಿಧಾನವೇ ದೇಶಕ್ಕೆ ಸುಪ್ರೀಂ ಅನ್ನೋದನ್ನ ಸಿ ಜೆ ಗವಾಯಿ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ. ಶಾಸಕಾಂಗ ಮತ್ತೆ ನ್ಯಾಯಾಂಗದ ಕಾಳಗ ಮತ್ತೆ ಮುಂದುವರಿತಾನೇ ಇದೆ. ಕಳೆದ ಒಂದಷ್ಟು ದಿನಗಳಿಂದ ತಣ್ಣಗಾಗಿದ್ದ ಶೀತಲ ಸಮರ ಮತ್ತೆ ತಾರಕಕ್ಕೇರ್ತಾ ಇದೆ. ಈಗ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಸಿ ಜೆ ಗವಾಯಿ ಹೇಳಿಕೆಯನ್ನ ನೀಡಿ ಭಾರತದಲ್ಲಿ ಸಂವಿಧಾನವೇ ಸುಪ್ರೀಂ, ಪ್ರಜಾಪ್ರಭುತ್ವದ ಮೂರು ಅಂಗಗಳು ಅದರ ಅಡಿಯಲ್ಲಿ ಕೆಲಸವನ್ನ ಮಾಡುತ್ತವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಸಂಸತ್ಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ಅವಕಾಶ ಇದೆ, ಆದ್ರೆ ಸಂವಿಧಾನದ ಮೂಲ ರಚನೆಯನ್ನ ಬದಲಿಸೋಕೆ ಆಗಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಉಪರಾಷ್ಟ್ರಪತಿ Jagdeep dhankar ಸಂಸತ್ ಸುಪ್ರೀಂ, ಸಂಸತ್ ಪಾಸ್ ಮಾಡಿದ ಬಿಲ್ಲುಗಳಿಗೆ ಅಂತಿಮ ಗಡುವನ್ನು ನೀಡಿರೋದಕ್ಕೆ ಪ್ರಶ್ನೆಯನ್ನ ಮಾಡಿರೋದಕ್ಕೆ ರಾಷ್ಟ್ರಪತಿಗಳು ಸಿಜೆ ಅವರನ್ನ ಹದಿನಾಲ್ಕು ಪ್ರಶ್ನೆಗಳನ್ನ ಕೇಳಿದ ನಂತರ ಸಿಜೆ ಗವಾಯಿ ಇಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಶಾಸಕಾಂಗ ವರ್ಸಸ್ ನ್ಯಾಯಾಂಗ ವರ್ಸಸ್ ಕಾರ್ಯಾಂಗದ ಸಮರಕ್ಕೆ ಹೊಸ ರೂಪವನ್ನ ಕೊಡ್ತಾ ಇದೆ. ಹಾಗಾದ್ರೆ ಇಲ್ಲಿ ನಡೀತಾ ಇರೋದೇನೋ, ಸಿಜೆ ಹೇಳಿದ್ದೇನೋ, ಮತ್ತೆ ಪ್ರಧಾನಿ ಅಂಗಳಕ್ಕೆ ಚೆಂಡು ಬಿದ್ದಿದ್ಯಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ ತಿಂಗಳು ದೇಶದ ಐವತ್ತೆರಡನೇ ಸಿಜೆ ಆಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದ ಬಿ ಆರ್ ಗವಾಯಿ ಅವರು ಬುಧವಾರ ತಮ್ಮ ತವರು ಮಹಾರಾಷ್ಟ್ರದ ಅಮರಾವತಿಯಲ್ಲಿ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ಒಂದಷ್ಟು ಮಾತುಗಳನ್ನಾಡಿದ್ದಾರೆ. ಈ ದೇಶಕ್ಕೆ ಸಂವಿಧಾನವೇ ಸುಪ್ರೀಂ, ಮೂರು ಅಂಗಗಳು ಅದರ ಕೆಳಗೆ ಕಾರ್ಯವನ್ನ ನಿರ್ವಹಿಸಬೇಕು. ಕೆಲವರು ಈ ದೇಶಕ್ಕೆ ಸಂಸತ್ತು ಸುಪ್ರೀಂ ಅನ್ನೋದನ್ನ ಹೇಳ್ತಾ ಇದ್ದಾರೆ, ಆದರೆ ನನ್ನ ಅಭಿಪ್ರಾಯದಲ್ಲಿ ಭಾರತಕ್ಕೆ ಸಂವಿಧಾನವೇ ಸುಪ್ರೀಂ ಅನ್ನೋದನ್ನ ಹೇಳಿದ್ರು. ಸಂವಿಧಾನದ ಮೂಲ ರಚನೆಯ ಅಡಿಪಾಯದ ಕುರಿತು supreme court ನೀಡಿರೋ ತೀರ್ಪುಗಳನ್ನು ಉಲ್ಲೇಖ ಮಾಡಿ ಮಾತನಾಡಿದ್ರು. ಅದರಲ್ಲಿ ಸಂಸತ್ಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವ ಅಧಿಕಾರ ಇದೆ, ಆದರೆ ಸಂವಿಧಾನದ ಮೂಲ ರಚನೆಯನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಿ ಇದರ ಮೂಲಕ ಸಂಸತ್ತೇ ಸುಪ್ರೀಂ ಅಂತ ಹೇಳಿದ್ದ ಉಪರಾಷ್ಟ್ರಪತಿ Jagdeep dhankar ಅವರಿಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಕೆಲವರು ಸಂಸತ್ತೇ ಸುಪ್ರೀಂ ಅನ್ನೋದನ್ನ ಹೇಳ್ತಾರೆ, ಅದನ್ನ ನಂಬ್ತಾರೆ. ಆದರೆ ನನ್ನ ಪ್ರಕಾರ ಭಾರತದ ಸಂವಿಧಾನವೇ ಭಾರತಕ್ಕೆ ಸುಪ್ರೀಂ. ಯಾಕಂದ್ರೆ ಪ್ರಜಾಪ್ರಭುತ್ವದ ಮೂರು ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳು ಸಂವಿಧಾನದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಭಾರತಕ್ಕೆ ಯಾವುದು ಸರ್ವೋಚ್ಚ ಅನ್ನೋ ಚರ್ಚೆಗಳು ನಡೀತಾನೆ ಇರುತ್ತವೆ. ಆಗಲೂ ಕೇವಲ ಸರ್ಕಾರದ ವಿರುದ್ಧ ಆದೇಶಗಳನ್ನು ಹೊರಡಿಸುವ ಮೂಲಕ ನ್ಯಾಯಾಧೀಶರು ಸ್ವತಂತ್ರರಾಗೋದಿಲ್ಲ ಅನ್ನೋದನ್ನ ಅವರೇ ಹೇಳ್ತಾ ಇದ್ದಾರೆ. ನ್ಯಾಯಾಧೀಶರು ಒಂದನ್ನು ನೆನಪು ಇಟ್ಟುಕೊಂಡ್ರೆ ಒಳ್ಳೆಯದು. ನಮಗೆಲ್ಲ ಒಂದು ಕರ್ತವ್ಯ ಇದೆ, ನಾವು ನಾಗರಿಕರ ಹಕ್ಕುಗಳು ಮತ್ತು ಸಾಂವಿಧಾನಿಕ ತತ್ವಗಳ ರಕ್ಷಕರು ಅನ್ನೋದನ್ನ ಮರಿಬಾರದು. ನಮಗೆ ಕೇವಲ ಅಧಿಕಾರವನ್ನು ಮಾತ್ರ ನೀಡಿಲ್ಲ, ಒಂದು ದೊಡ್ಡ ಕರ್ತವ್ಯವನ್ನು ನೀಡಲಾಗಿದೆ. ಜನರು ನಮ್ಮ ತೀರ್ಪಿನ ಬಗ್ಗೆ ಏನನ್ನ ಹೇಳ್ತಾರೆ ಅನ್ನೋದರ ಮೇಲೆ ನ್ಯಾಯಾಧೀಶರು ತಮ್ಮ ತೀರ್ಪನ್ನು ನಿರ್ಧರಿಸಬಾರದು. ನಾವು ಸ್ವತಂತ್ರವಾಗಿ ಯೋಚಿಸಬೇಕು. ನಮ್ಮ ತೀರ್ಪುಗಳು ಮತ್ತು ಕೆಲಸಗಳು ಯಾವಾಗಲೂ ಮಾತಾಡೋ ರೀತಿ ಇರಬೇಕು. ಸಂವಿಧಾನದಲ್ಲಿ ಪ್ರತಿಪಾದಿಸಿರೋ ಮೂಲಭೂತ ಹಕ್ಕುಗಳ ಪರವಾಗಿ ಯಾವಾಗಲೂ ನಿಲ್ಲಬೇಕು ಅನ್ನೋದನ್ನ ಹೇಳಿದ್ರು.
ಜೊತೆಗೆ yogi adityanath ಅವರ ಬುಲ್ಡೋಸರ್ ನ್ಯಾಯದ ವಿರುದ್ಧ ತೀರ್ಪಿನ ಬಗ್ಗೆಯೂ ಮಾತನಾಡ್ತಾ ಆಶಯವನ್ನ ಪಡೆಯೋ ಹಕ್ಕು ಸುಪ್ರೀಂ ಅನ್ನೋದನ್ನ ಹೇಳಿದ್ರು. ಈಗ br gavai ಅವರ ಮಾತುಗಳು ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇವೆ. ಭಾರತದಲ್ಲಿ ಯಾವುದು ಸುಪ್ರೀಂ ಅನ್ನೋ ಚರ್ಚೆಗಳು ಶುರುವಾಗಿವೆ. ಈಗ ಮೋದಿ ವರ್ಸಸ್ ನ್ಯಾಯಾಂಗದ ಸಮರ ಇನ್ನೂ ಮುಂದುವರಿತಾ ಇದೆ. ಇಲ್ಲಿ ಶುರುವಾಗಿದ್ದು tamilnadu ವರ್ಸಸ್ ರಾಜ್ಯಪಾಲರ ಪ್ರಕರಣದಲ್ಲಿ ಸುಪ್ರೀಂ ಮಸೂದೆ ಪಾಸ್ ಮಾಡೋಕೆ ಮೂರು ತಿಂಗಳ ಕಾಲಾವಕಾಶವನ್ನು ನೀಡಿ ಆದೇಶವನ್ನು ಹೊರಡಿಸಿತ್ತು. ಇದು ಭಾರಿ ಚರ್ಚೆಗಳನ್ನ ಹುಟ್ಟು ಹಾಕಿತ್ತು. ಇದರ ಬೆನ್ನಲ್ಲೇ ಸಂಸತ್ತಲ್ಲಿ ಪಾಸಾಗಿರೋ ವಕ್ಫ್ ತಿದ್ದುಪಡಿ ಕಾಯ್ದೆಯ ಕೆಲವೊಂದು ಭಾಗಗಳಿಗೆ supreme court ತಡೆಯನ್ನ ನೀಡಿತ್ತು. ಇದರ ಹಿಂದೆಯೇ ಉಪರಾಷ್ಟ್ರಪತಿ Jagdeep dhankar supreme court ವಿರುದ್ಧ ಕೆಂಡಾಮಂಡಲರಾಗಿದ್ರು. ಈ ದೇಶಕ್ಕೆ ಸಂಸತ್ ಸುಪ್ರೀಂ, ಇಲ್ಲಿ ಸಂಸತ್ತಲ್ಲಿರೋರನ್ನ ಪ್ರಜೆಗಳು ಆಯ್ಕೆ ಮಾಡಿದ್ದಾರೆ, ನ್ಯಾಯಾಧೀಶರನ್ನಲ್ಲ ಅನ್ನೋದನ್ನ ಹೇಳಿದ್ರು. ಇನ್ನು bjp ಯ nishikant dubey ಮತ್ತು ಒಂದಷ್ಟು ಸಂಸದರು ಕಾನೂನನ್ನ ನ್ಯಾಯಾಂಗವೇ ಮಾಡೋದಾದ್ರೆ ಸಂಸತ್ತು ಯಾಕಿರ್ಬೇಕು, ಅಸೆಂಬ್ಲಿ ಯಾಕೆ ಬೇಕು, ಅದನ್ನು ಮುಚ್ಚಿಬಿಡಿ ಅನ್ನೋದನ್ನ ಹೇಳಿದ್ರು. ಇದರ ಜೊತೆಗೆ ನೂತನವಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ ದಿನವೇ br gavai ಅವರಿಗೆ ಹದಿನಾಲ್ಕು ಪ್ರಶ್ನೆಗಳನ್ನ ರಾಷ್ಟ್ರಪತಿ draupadi murmu ಇಟ್ಟಿದ್ರು. ಅದರಲ್ಲಿ ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ವಿಧಿಸುವ ಅವಕಾಶ ನ್ಯಾಯಾಧೀಶರಿಗೆ ಇದೆಯಾ, ಹಾಗಂತ ಸಂವಿಧಾನದಲ್ಲಿ ಎಲ್ಲಿದೆ ಅನ್ನೋದನ್ನ ಕೇಳಿದ್ರು. ಇದೆಲ್ಲವನ್ನ ಕೇಳಿದ್ದಾಗಲೇ ದೇಶಕ್ಕೆ ಸಂವಿಧಾನವೇ ಸುಪ್ರೀಂ ಅಂತಿರೋದು ದೇಶದ ಗಮನವನ್ನ ಸೆಳೀತಾ ಇದೆ. ಸರಿ, ಅದನ್ನೇ ನಾವು ಕೂಡ ಹೇಳ್ತಾ ಇರೋದು. ಸಂವಿಧಾನವೇ ಸುಪ್ರೀಂ ಅನ್ನೋದಾದ್ರೆ ಸಂವಿಧಾನದಲ್ಲಿ ಒಬ್ಬ ನ್ಯಾಯಾಧೀಶನ ಮನೆಯಲ್ಲಿ ಹಣ ಸಿಕ್ಕಿದ್ರೆ ಅವನಿಗೆ ಶಿಕ್ಷೆ ಆಗಬಾರದು ಅನ್ನೋದು ಇದೆಯಾ? ಸಂವಿಧಾನದ ಪ್ರಕಾರ ದೊಡ್ಡ ದೊಡ್ಡ ಕೇಸುಗಳನ್ನ ರಾತ್ರಿ ವೇಳೆ supreme court ಬಾಗಿಲನ್ನ ತೆರೆದು ಜಾಮೀನು ಕೊಡಬೇಕು ಅನ್ನೋದು ಇದೆಯಾ? ಅದೇ ಬಡವರಿಗೆ ಯಾಕೆ ರಾತ್ರಿ ವೇಳೆ ಬಾಗಿಲು ತೆಗೆದು ಜಾಮೀನನ್ನ ಕೊಡಲ್ಲ? ಇನ್ನು ಎರಡೂ ಧರ್ಮದ ವ್ಯಕ್ತಿಗಳು ಒಂದೇ ರೀತಿಯ ಕೇಸ್ನಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಅಲ್ಲಿ ಯಾಕೆ ವಿಭಿನ್ನ ತೀರ್ಪುಗಳು ಬರುತ್ತವೆ? ಸಂವಿಧಾನದ ಪ್ರಕಾರ ತೀರ್ಪು ಕೊಟ್ರೆ ಎರಡೂ ಕಡೆ ಒಂದೇ ರೀತಿಯ ತೀರ್ಪು ಬರಬೇಕು ತಾನೆ. ಇನ್ನು ಭಾರತದ ಸಂವಿಧಾನ ಮತ್ತೆ ಭಾರತದ ಕಾನೂನಿನ ಪ್ರಕಾರ ತೀರ್ಪು ಕೊಡ್ತಾ ಇದ್ರೆ ಅಲ್ಲಿ ಶರಿಯಾ ಕಾನೂನು ಉಲ್ಲೇಖ ಮಾಡಿ ವಕೀಲರು ವಾದವನ್ನ ಯಾಕೆ ಮಾಡ್ತಾರೆ? ಅದನ್ನ ಇಟ್ಕೊಂಡು ನ್ಯಾಯಾಧೀಶರು ತೀರ್ಪನ್ನ ಯಾಕೆ ಕೊಡ್ತಾ ಇದ್ದಾರೆ? ಅದಕ್ಕೆ ಸಂವಿಧಾನದಲ್ಲಿ ಜಾಗವನ್ನ ಮಾಡಿಕೊಟ್ಟಿದ್ದಾರಾ? ಅದು ಎಲ್ಲಿದೆ ಅನ್ನೋದನ್ನ ಯಾವುದೇ ನ್ಯಾಯಾಧೀಶರಾದ್ರೂ ಹೇಳ್ಬೇಕಲ್ಲ. ಇನ್ನು ಬಡವರ ಕೇಸುಗಳು ಮಾತ್ರ ಇಪ್ಪತ್ತು ಮೂವತ್ತು ವರ್ಷಗಳಾದ್ರೂ ಮುಗಿಯಲ್ಲ. ಅದೇ ಸಿರಿವಂತರ ಕೇಸುಗಳು ಮತ್ತು ರಾಜಕಾರಣಿಗಳ ಕೇಸುಗಳು ಯಾಕ್ರಿ ತರಾತುರಿಯಲ್ಲಿ ವಿಚಾರಣೆ ಮಾಡಬೇಕು? ಅದಕ್ಕೆ ಸಂವಿಧಾನದಲ್ಲಿ ಜಾಗ ಎಲ್ಲಿದೆ? ಸಂವಿಧಾನದಲ್ಲಿರೋದು ಎಲ್ಲರಿಗೂ ಸಮಾನ ನ್ಯಾಯ ಅಂತ. ಅದನ್ನ ನಿಜವಾಗ್ಲೂ ಎಲ್ಲ ನ್ಯಾಯಾಲಯಗಳು ನ್ಯಾಯಾಧೀಶರು ನೀಡ್ತಾ ಇದ್ದಾರಾ? ಅದಕ್ಕೆಲ್ಲ ಉತ್ತರವನ್ನ ಯಾವ ಸಂವಿಧಾನ ಓದಿದವರಾದ್ರೂ ಕೊಡ್ತಾರಾ? ಇಲ್ಲಿ ಪ್ರಶ್ನೆ ಇರೋದೇ ಸಂವಿಧಾನದ ಪ್ರಕಾರ ಕೆಲವೊಂದು ಕೇಸುಗಳಲ್ಲಿ supreme court ಆಗ್ಲಿ ಇಲ್ಲ ಹೈಕೋರ್ಟ್ಗಳಾಗ್ಲಿ ಅಲ್ಲಿರೋ ನ್ಯಾಯಾಧೀಶರಾಗ್ಲಿ ನಡೆದುಕೊಳ್ತಾ ಇಲ್ಲ, ಜೊತೆಗೆ ಸಂವಿಧಾನದ ಪ್ರಕಾರ ತೀರ್ಪುಗಳನ್ನೇ ಕೊಡ್ತಾ ಇಲ್ಲ ಅನ್ನೋದು. ಆದ್ರೆ ಮತ್ತೆ ಮತ್ತೆ ಸಿ ಜೆ I Gavai ಅವರು ಸಂವಿಧಾನವೇ ಸುಪ್ರೀಂ ಅನ್ನೋದನ್ನು ಹೇಳ್ತಾ ಇದ್ರೆ ಅದೇ ಸಂವಿಧಾನದ ಅಡಿಯಲ್ಲಿ ಅದೆಷ್ಟೋ ಪ್ರಕರಣಗಳ ತೀರ್ಪುಗಳು ಬಂದೇ ಇಲ್ಲ, ಅವುಗಳಿಗೆಲ್ಲ ಉತ್ತರವನ್ನ ಯಾರು ಕೊಡ್ತಾರೆ ಅನ್ನೋದನ್ನಾದ್ರೂ ಹೇಳ್ಬೇಕಲ್ವಾ?
ಅದನ್ನ ಎಲ್ಲೂ ಹೇಳೋದೇ ಇಲ್ಲ. ಹಾಗಾದ್ರೆ ನ್ಯಾಯಾಧೀಶ ವರ್ಮಾ ಮನೆಯಲ್ಲಿ ಸಿಕ್ಕಿದ್ದ ಕೋಟಿ ಕೋಟಿ ಹಣದ ಕುರಿತು ವಿಚಾರಣೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಕೂಡ ಮುಗಿದು ವರದಿಗಳು ಬಂದಿವೆ. ಆದರೆ ಯಾಕೆ ಇದೇ ಸುಪ್ರೀಂ ಕೋರ್ಟ್ ಯಾವ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ಇದನ್ನಾದ್ರೂ ಹೇಳಬೇಕಲ್ಲ, ಅದನ್ನು ಯಾಕೆ ಮಾತಾಡ್ತಾ ಇಲ್ಲ? ಇನ್ನು ಖದೀಜಾ ಶೇಖ್ ವಿಚಾರದಲ್ಲಿ ಆಕೆ ನಮ್ಮ ದೇಶದ ಸೇನೆಯನ್ನೇ ಉಗ್ರರು ಅಂತ ಕರೆದಿದ್ಲು. ಅದು ಪಾಕಿಸ್ತಾನದ ಮೇಲೆ, ಪಾಕಿಸ್ತಾನದ ಉಗ್ರರ ಮೇಲೆ ದಾಳಿಯನ್ನ ಮಾಡಿದ್ದಕ್ಕೆ. ಆಕೆ ಮಾತಾಡಿದ್ದು, ಪೋಸ್ಟ್ ಹಾಕಿದ್ದು ತಪ್ಪಲ್ಲ, ಅದು ಆಕೆ ಅಭಿಪ್ರಾಯ. ಅಭಿಪ್ರಾಯಗಳನ್ನು ಹೇಳಿಕೊಂಡ್ರೆ ತಪ್ಪೇನು ಅನ್ನೋದನ್ನ ಬಾಂಬೆ ಹೈಕೋರ್ಟ್ ಹೇಳಿ ಆಕೆಗೆ ಜಾಮೀನನ್ನು ನೀಡಿತ್ತು. ಇದು ದೇಶ ವಿರೋಧಿ ಕೃತ್ಯ ಅಲ್ವಾ? ಹಾಗಂತ ಅಭಿಪ್ರಾಯಗಳನ್ನ ಹೇಳಬಹುದು ಅಂತ ನಾಳೆ ಯಾರಾದ್ರೂ ನ್ಯಾಯಾಧೀಶರೇ ಸರಿ ಇಲ್ಲ, ನ್ಯಾಯಾಧೀಶರೇ ಉಗ್ರರು ಅಂದ್ರೆ ಅದು ಕೂಡ ಓಕೆನಾ? ಅದೇ ಹಿಂದೂಗಳು ಮುಸಲ್ಮಾನರ ವಿರುದ್ಧ ಪೋಸ್ಟ್ ಹಾಕಿದ್ರೆ ಅದು ದೇಶಕ್ಕೆ ಮಾರಕ, ಅಂತವರಿಂದ ದೇಶ ಉಳಿಯೋದಿಲ್ಲ ಅನ್ನೋ ತೀರ್ಪುಗಳನ್ನ ಇದೇ ಕೋರ್ಟುಗಳು ನೀಡಿವೆ. ಅದನ್ನೇ ಮುಸಲ್ಮಾನರು ಮಾಡಿದ್ರೆ ಅದು ಅವರ ಅಭಿಪ್ರಾಯ, ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದನ್ನ ಕೋರ್ಟುಗಳು ಹೇಳುತ್ತವೆ. ಅದ್ಯಾವ ಮೂಲೆಯಲ್ಲಿ ಭಾರತದ ಸಂವಿಧಾನದಲ್ಲಿ ಈ ರೀತಿಯ ಉಲ್ಲೇಖ ಇದೆ ಅನ್ನೋದನ್ನ ಅದ್ಯಾರು ಹೇಳ್ತಾರೆ? ಹಾಳಾಗಿ ಹೋಗ್ಲಿ, ಯಾರೋ ಯಾಕೆ ಇದೇ ಸಿ ಜೆ I ಆಗಿರೋ ಗವಾಯಿ ಅವರೇ ಹೇಳಲಿ ಬಿಡಿ. ಇಲ್ಲ ಅಂದ್ರೆ ಹೈಕೋರ್ಟ್ ನ್ಯಾಯಾಧೀಶರು ಹೇಳಿ ನೋಡೋಣ. ಹೇಳೋದು ಮಾತ್ರ ಸಂವಿಧಾನ ಸುಪ್ರೀಂ ಅಂತ. ಆದ್ರೆ ಅದೇ ಸಂವಿಧಾನ ವಿರೋಧಿ ತೀರ್ಪುಗಳ ಕೊಟ್ಟಿರೋದನ್ನ ಏನಂತ ಹೇಳ್ತಾರೆ? ಅದರ ಬಗ್ಗೆ ಮಾತುಗಳನ್ನ ಯಾರು ಆಡೋದೇ ಇಲ್ಲ. ಆದ್ರೂ indira gandhi ಎಮರ್ಜೆನ್ಸಿ ತಂದು ತಿದ್ದುಪಡಿ ಮಾಡಿದ್ದ ಎಲ್ಲವೂ ಸಂವಿಧಾನದ ಮೂಲ ಆಶಯಗಳನ್ನೇ ಕಿತ್ತುಕೊಂಡಿದ್ವು. ಆಗ ಇದೇ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ನಿದ್ರೆ ಮಾಡ್ತಾ ಇದ್ರ? ಅದು ಸರಿ ಇದೆ ಅನ್ನೋದನ್ನ ಇದೇ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ತೀರ್ಪನ್ನ ಎತ್ತಿ ಹಿಡಿದಿದ್ರು. ಅಲ್ಲಿ ಸಂವಿಧಾನವನ್ನೇ ಹತ್ಯೆ ಮಾಡೋ ಯೋಚನೆಯನ್ನ ಮಾಡಲಾಗಿತ್ತು, ಮಾಡಿ ಆಗಿತ್ತು. ಆಗ ನ್ಯಾಯಾಧೀಶರಾಗಿದ್ದವರಿಗೆ ಸಂವಿಧಾನ ನೆನಪಾಗ್ಲಿಲ್ವಾ? ಅಥವಾ ಸಂವಿಧಾನ ಇದೆ ಅನ್ನೋದು ಮರೆತು ಹೋಗಿತ್ತಾ? ಹೊರಗೆ ಕೇವಲ ಸಂವಿಧಾನ ಸುಪ್ರೀಂ ಅನ್ನೋದನ್ನ ಹೇಳಿದ್ರೆ ಸಾಕಾಗಲ್ಲ, ಬರ್ತಾ ಇರೋ ತೀರ್ಪುಗಳು ಸಂವಿಧಾನದ ಪರ ಇದ್ದಾವ ಅನ್ನೋದನ್ನ ಕೂಡ ನೋಡಿ ಮಾತಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಆದ್ರೂ ಇದು C J Gavai supreme court ಅನ್ನೋದೇ ಸುಪ್ರೀಂ ಅನ್ನೋದನ್ನ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಈಗ ಮತ್ತೊಮ್ಮೆ ಚೆಂಡು ಕೇಂದ್ರ ಸರ್ಕಾರದ ಅಂಗಳಕ್ಕೆ ಬಂದು ಬಿದ್ದಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ವಿಷಯದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದು ಗೆಳೆಯರೇ, ಸಿ ಜೆ ಗವಾಯಿ ಅವರು ಸಂವಿಧಾನವೇ ಸುಪ್ರೀಂ ಅನ್ನೋದನ್ನ ಹೇಳಿದ್ರು. ಇಲ್ಲಿ ಏನೆಲ್ಲ ಆಗಿವೆ ಅನ್ನೋದನ್ನ ಯೋಚನೆ ಮಾಡದೆ ಮಾತಾಡಿದ್ರ ಅನ್ನೋ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.